ಸಖತ್ ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲರೂ ಸಹ ಸುಲಭವಾಗಿ ಮಾಡ್ಕೋಬೋದು. ಇದನ್ನು ಮಾಡೋ ಪ್ರೋಸೆಸ್ನ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಈ ಬೌಲಿಗೆ ನಾವಿಲ್ಲಿ 1 ಕಪ್ಪಷ್ಟು ಜೋಳದ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸಣ್ಣ ಜೋಳ ಬರುತ್ತಲ್ಲ, ಆ ಹಿಟ್ಟನ್ನು ಹಾಕ್ತಾ ಇದ್ದೀವಿ. ನಂತರ ಇಲ್ಲಿ ಸ್ವಲ್ಪ ಜೀರಿಗೆನ ಹಾಕ್ತಾ ಇದ್ದೀನಿ. ಕಟ್ ಮಾಡಿರುವಂಥ ಶುಂಠಿ ಸ್ವಲ್ಪ ಹಾಕೋತಾ ಇದ್ದೀವಿ. ಅದ್ರ ಜೊತೆಗೆ ನಾವಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೋತಾ ಇದ್ದೀವಿ ತೊಳೆದ್ಬಿಟ್ಟು. ನಂತರ ಗ್ರೇಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾರೆಟ್ನ ಹಾಕ್ತಾ ಇದ್ದೀನಿ. ಆನಂತರ ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ನೆಕ್ಸ್ಟ್ ನಾವಿದಕ್ಕೆ ಕಟ್ ಮಾಡಿರೋವಂಥ ಒಂದು ಸಣ್ಣ ಈರುಳ್ಳಿನ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ. ಈಗ ನಾವಿದಕ್ಕೆ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀವಿ. ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನ ಹಾಕಿ ನೋಡಿ. ಆನಂತರ ನೀವು ನೀರನ್ನ ಹಾಕ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ನೀರನ್ನು ಹಾಕಿ ತೆಳು ಮಾಡ್ಕೊಬಿಡ್ಬೇಡಿ. ಒಂದು ವೇಳೆ ತೆಳುವಾದರೆ ನೀವಿಲ್ಲಿ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು, ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸಾಲ್ಟ್ ಇಲ್ಲಿ ನಾನು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೀವೇನಾದರೂ ಡಯಟ್ ಮಾಡ್ತಾಯಿದ್ರೆ ಸಾಲ್ಟನ್ನ ಎಷ್ಟು ಕಡಿಮೆ ತಿಂದರೆ ಅಷ್ಟು ಒಳ್ಳೆಯದು. ಈಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ನೀರನ್ನು ಹಾಕ್ಕೊಂಡು 2 ಉಂಡೆಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಸಣ್ಣ ಕಾಫಿ ಗ್ಲಾಸಲ್ಲಿ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಇರುವಂಥ ಕಾಫಿ ಗ್ಲಾಸ್ನ ಯೂಸ್ ಮಾಡಿ ಅಳತೆಗೆ ತೊಗೊಂಡಿದ್ದೀನಿ. 2 ರೊಟ್ಟಿಗಳು ಸುಲಭವಾಗುತ್ತೆ. ಈಗ ಇದನ್ನು ಪ್ಲೇಟ್ನ ಮುಚ್ಚಿಡೋಣ. ನೆಕ್ಸ್ಟ್ ನಾನು ನಿಮಗೆ ಸುಲಭ ಆಗಲಿ ಅನ್ನೋದಕ್ಕೋಸ್ಕರ ಬಟರ್ ಪೇಪರ್ ಮೇಲೆ ತಟ್ಟುತ್ತಾ ಇದ್ದೀನಿ ನೋಡಿ. ರೊಟ್ಟಿ ಮಾಡೋದಕ್ಕೆ ಬರೋಲ್ಲ ಅನ್ನೋರು ಈ ರೀತಿ ಬಟರ್ ಪೇಪರ್ ಮೇಲೆ ಸುಲಭವಾಗಿ ತಟ್ಕೋಬೋದು, ಅಥವಾ ನೀವು ಡೈರೆಕ್ಟಾಗಿ ಇದನ್ನು ಮಣೆ ಮೇಲೇ ತಟ್ಬಿಡ್ಬೋದು, ತವಾ ಮೇಲೆ. ನೋಡಿ, ಇದನ್ನು ಈ ರೀತಿ ಇಟ್ಟು ಬೆರಳುಗಳಿಂದ ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗೋದಷ್ಟೇ. ತುಂಬಾ ಸುಲಭವಾಗಿ ನೀವು ಮಸಾಲ ಜೋಳದ ರೊಟ್ಟಿನ ಮಾಡ್ಕೋಬೋದು. ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ಎಲ್ಲ ಮಸಾಲೆಗಳನ್ನು ಹಾಕಿದ್ದೀವಿ. ಇದ್ರ ಜೊತೆಗೆ ನೀವು ಸ್ಪೈಸಸ್ನು ಸಹ ಹಾಕ್ಕೋಬೋದು ಬೇಕಂದರೆ. ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತೆಳುವಾಗಿ ನೀವಿಲ್ಲಿ ತಟ್ಕೋಬೇಕಾಗತ್ತೆ. ನಂತರ ಇಲ್ಲಿ ಐರನ್ ತವನ ಕಾಯೋದಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ತವ ಕಾದ್ಮೇಲೆ ನಾವು ಡೈರೆಕ್ಟಾಗಿ ಬಟರ್ ಪೇಪರ್ನ ಹಾಕ್ತಾಯಿದ್ದೀವಿ ನೋಡಿ. ತಟ್ಟಿರೋವಂಥ ರೊಟ್ಟಿನ ಈ ರೀತಿ ಹಾಕಿ ಈಗ ನಿಧಾನವಾಗಿ ಬಟರ್ ಪೇಪರ್ನ ತೆಗೀರಿ. ನೋಡಿ, ಎಷ್ಟು ಈಸಿಯಾಗಿ ಎಲ್ಲೂ ಸಹ ಕಿತ್ತೋಗ್ದಾಗೆ ರೊಟ್ಟಿ ಬಂತು ಅಂತ ನೀವು ನೋಡ್ಬೋದು. ಮಾಡೋದಕ್ಕೆ ಬರದೇ ಇದ್ದವರು ಈ ರೀತಿ ಮಾಡಿ ನೋಡಿ. ನಂತರ ಸುತ್ತಲೂ ಎಣ್ಣೆ ಹಾಕಿ ಇದನ್ನು ಒಂದು 2 ನಿಮಿಷ ಬೇಯೋದಕ್ಕೆ ಬಿಡಿ. ಆನಂತರ ಇದನ್ನು ಫ್ಲಿಪ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ತಿರುಗಿಸ್ಬಿಟ್ಟು ಬೇಯಿಸಬೇಕು.
ಪ್ಲೇಟ್ನ ಮುಚ್ಚಿ ನೀವು ಬೇಯಿಸ್ಕೊಳ್ಳೋದ್ರಿಂದ ಈವನ್ ಆಗಿ ಬೇಯುತ್ತೆ ಎಲ್ಲ ಕಡೆನೂ. ಆಯಿಲ್ ಹಾಕದೇನೂ ಸಹ ನೀವು ಬೇಯಿಸ್ಕೋಬೋದು. ನೋಡಿ, ಈಗ ಎರಡೂ ಕಡೆನೂ ತಿರುಗಿಸ್ತಾ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಆಲ್ರೆಡಿ ನಾವೆಲ್ಲ ಮಸಾಲ ಹಾಕಿರೋದ್ರಿಂದ ಇದನ್ನು ನಾನು ಮೊಸರಿನ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಹಾಗೇನೂ ಸಹ ತಿನ್ಬೋದು, ಅಥವಾ ಚಟ್ನಿ ಜೊತೆ, ಮೊಸರು ಜೊತೆ, ಯಾವುದಾದ್ರೂ ತರಕಾರಿ ಗೊಜ್ಜಿದ್ರೆ ಅದ್ರ ಜೊತೆನೂ ತುಂಬಾ ರುಚಿಯಾಗಿರುತ್ತೆ. ಇದೇ ರೀತಿ ಇನ್ನೊಂದು ರೊಟ್ಟಿನೂ ಸಹ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬಾ ಸುಲಭವಾಗಿ ಹೆಲ್ದಿಯಾಗಿರುವಂಥ ಈ ಜೋಳದ ರೊಟ್ಟಿನ ನೀವು ಸಹ ಟ್ರೈ ಮಾಡಿ. ಡಯಟ್ ಮಾಡೋರು ಎಣ್ಣೆನ ಯೂಸ್ ಮಾಡಬೇಡಿ, ಅದ್ರ ಬದಲಾಗಿ ನೀವು ಬಟರ್ ಅಥವಾ ತುಪ್ಪನ ಹಾಕಿ ರೊಟ್ಟಿನ ಮಾಡ್ಕೋಬೋದು. ತುಂಬಾ ಈಸಿಯಾಗೂ ಸಹ ವೆಯ್ಟ್ ಲಾಸ್ ಆಗುತ್ತೆ. ರುಚಿಯಾಗಿರುವಂಥ ಜೋಳದ ರೊಟ್ಟಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.